ನಮಸ್ಕಾರ ಎಲ್ಲರಿಗೂ, primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಹೊಯ್ಸಳರ ಬಗ್ಗೆ ಕೆಲವೊಂದಷ್ಟು ಮಾಹಿತಿಗಳು ಹಾಗೆ ಕೆಲವೊಂದಷ್ಟು ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಮುಂದೆ ಬರ್ತಕ್ಕಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗ್ತಕ್ಕಂತಹ ದೃಷ್ಟಿಯಿಂದ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ಗಂಗವಾಡಿಯನ್ನ ಗಂಗರಿಂದ ಗೆದ್ದವರು ಯಾರು ಅಂತ ಹೇಳಿದ್ರೆ ಹೊಯ್ಸಳರು ಗಂಗವಾಡಿಯನ್ನ ಗಂಗರಿಂದ ಗೆದ್ದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಇನ್ನು ಕಲ್ಯಾಣದ ಚಾಲುಕ್ಯರ ಮಾಂಡಲಿಕತ್ವವನ್ನು ಕೂಡ ಹೊಯ್ಸಳರು ಒಪ್ಕೊಳ್ತಾರೆ. ಹಾಗೆಯೇ ಹೊಯ್ಸಳರು ಸ್ವಾತಂತ್ರ್ಯ ಘೋಷಣೆ ಮಾಡಿದ್ದು ಯಾವಾಗ ಅಂತ ಹೇಳಿದ್ರೆ ಕಲ್ಯಾಣದ ಚಾಲುಕ್ಯರ ಪತನ ನಂತರ ಇವರು ತಮ್ಮ ಒಂದು ಸ್ವಾತಂತ್ರ್ಯವನ್ನು ಘೋಷಣೆ ಮಾಡ್ಕೊಳ್ತಾರೆ. ಹಾಗೆಯೇ ಹೊಯ್ಸಳ ವಂಶದ ಮೂಲ ಪುರುಷ ಅಥವಾ ಅಂದರೆ ಹೊಯ್ಸಳ ಮನೆತನದ ಸ್ಥಾಪಕ ಯಾರು ಅಂತ ಹೇಳಿದ್ರೆ ಸಳ ಅಂತಕ್ಕಂಥವನು ಹೊಯ್ಸಳ ವಂಶದ ಮೂಲ ಪುರುಷ. ಹಾಗೆಯೇ ಹೊಯ್ಸಳರ ರಾಜಲಾಂಛನ ಯಾವುದು ಅಂತ ಹೇಳಿದ್ರೆ ಈ ಸಳ ಅಂತಕ್ಕಂಥವನು ಏನಿರ್ತಾನೆ ಅವನು ಹುಲಿಯನ್ನ ಕೊಲ್ತಕ್ಕಂತಹ ಚಿತ್ರ ಏನಿದೆ ಅದನ್ನ ಹೊಯ್ಸಳರು ತಮ್ಮ ರಾಜಲಾಂಛನವನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. ಇನ್ನು ಹೊಯ್ಸಳರ ಪ್ರಥಮ ರಾಜಧಾನಿ ಯಾವುದು ಅಂತ ಹೇಳಿದ್ರೆ ಸೊಸೆಯೂರು ಅಂತಕ್ಕಂಥದ್ದು. ಸೊಸೆಯೂರು ಎಲ್ಲಿ ಬರುತ್ತೆ ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಅಂಗಡಿ ಗ್ರಾಮ ಏನಿದೆ ಅದನ್ನ ಮುಂಚೆ ಸೊಸೆಯೂರು ಅಂತ ಹೇಳಿ ಕರೀತಾ ಇದ್ರು. ಸೊ ನೆಕ್ಸ್ಟ್ ಹೊಯ್ಸಳರ ಕುಲದೇವತೆ ಯಾವುದು ಅಂತ ಹೇಳಿದ್ರೆ ವಾಸಂತಿಕ ದೇವಿ ಅಂತಕ್ಕಂಥದ್ದು ಹೊಯ್ಸಳರ ಕುಲದೇವತೆ ಆಗಿರುವಂಥದ್ದು. ಇನ್ನು ಹೊಯ್ಸಳರ ಪ್ರಮುಖ ರಾಜಧಾನಿ ದ್ವಾರಸಮುದ್ರ ಅಥವಾ ಹಳೇಬೀಡು ಅಂತ ಏನು ಹೇಳ್ತೀವಿ ಅದನ್ನ ಹೊಯ್ಸಳರು ತಮ್ಮ ಒಂದು ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ದ್ವಾರಸಮುದ್ರದ ಇವಾಗಿನ ಹೆಸರು ಏನು ಅಂತ ಹೇಳಿದ್ರೆ ಹಳೇಬೀಡು ಅಂತ ಹೇಳಿ ಕರಿತೀವಿ. ಹೊಯ್ಸಳರ ರಾಜ್ಯ ಸ್ಥಾಪನೆಗೆ ಸಹಾಯಕವಾದಂತಹ ಜೈನ ಮುನಿ, ಸಹಾಯ ಮಾಡಿದಂತಹ ಜೈನ ಮುನಿ ಯಾರು ಅಂತ ಹೇಳಿದ್ರೆ ಸುಧಾರ್ಥಾಚಾರ್ಯ ಅಂತಕ್ಕಂಥವ್ರು ಹೊಯ್ಸಳರ ರಾಜ್ಯ ಸ್ಥಾಪನೆಗೆ ಸಹಾಯವನ್ನ ಮಾಡಿರೋ ಅಂಥದ್ದು. ಇನ್ನು ಹೊಯ್ಸಳರ ಸಾಮಂತರಾಗಿದ್ದಿದ್ದು ಯಾರು ಅಂತ ಹೇಳಿದ್ರೆ ಕಲ್ಯಾಣದ ಚಾಲುಕ್ಯರು ಹೊಯ್ಸಳರ ಸಾಮಂತರಾಗಿರ್ತಾರೆ. ಕಲ್ಯಾಣಿ ಚಾಲುಕ್ಯರ ಏಳಿಗೆಗೆ ಶ್ರಮಿಸಿದಂತಹ ಹೊಯ್ಸಳರ ಅರಸರು ಯಾರು ಅಂತ ಹೇಳಿದ್ರೆ ವಿನಯಾದಿತ್ಯ ಹಾಗೆ ಎರೆಯಂಗ ಅಂತ ಅಂದ್ಬಿಟ್ಟು ಇವರಿಬ್ರು ಏನು ಕಲ್ಯಾಣಿ ಚಾಲುಕ್ಯರ ಏಳಿಗೆಗೆ ಶ್ರಮಿಸಿದಂತಹ ಹೊಯ್ಸಳರ ಅರಸರು. ಇನ್ನು ಹೊಯ್ಸಳರ ಪ್ರಸಿದ್ಧ ದೊರೆ ಯಾರು ಅಂತ ಹೇಳಿದ್ರೆ ವಿಷ್ಣುವರ್ಧನ. ವಿಷ್ಣುವರ್ಧನನ ಪಟ್ಟದ ರಾಣಿ ಅಥವಾ ವಿಷ್ಣುವರ್ಧನನ ಪತ್ನಿ ಯಾರು ಅಂತ ಹೇಳಿದ್ರೆ ಶಾಂತಲೆ. ಸೊ ವಿಷ್ಣುವರ್ಧನನ ಮೊದಲ ಹೆಸರು ಬಿ ಬಿಟ್ಟಿದೇವ ಅಂತ ಹೇಳ್ಬಿಟ್ಟು ವಿಷ್ಣುವರ್ಧನನ ಮೊದಲ ಹೆಸರು. ಹಾಗೆಯೇ ವಿಷ್ಣುವರ್ಧನನಿಂದ ಸೋತಂತಹ ಚೋಳರ ದಂಡನಾಯಕ ಯಾರು ಅಂತ ಹೇಳಿದ್ರೆ ಅದಿಯಮ ಅಂತಕ್ಕಂಥವನು ಏನಿದ್ದಾನೆ ಚೋಳರ ದಂಡನಾಯಕ, ಇವನು ವಿಷ್ಣುವರ್ಧನನಿಂದ ಸೋಲನ್ನ ಅನುಭವಿಸಿರ್ತಾನೆ. ಇನ್ನು ಹೊಯ್ಸಳರ ಪ್ರಸಿದ್ಧ ದೊರೆಯಾದಂತಹ ವಿಷ್ಣುವರ್ಧನನಿಗೆ ಕಂಚಿಗೊಂಡ, ತಲಕಾಡುಗೊಂಡ, ಮಲೆಪೊರಳಗೊಂಡ ಅಂತಕ್ಕಂತಹ ಬಿರುದು ಈ ವಿಷ್ಣುವರ್ಧನ ಪಡ್ಕೊಂಡಿರ್ತಾನೆ. ಹಾಗೆಯೇ ವಿಷ್ಣುವರ್ಧನನನ್ನ ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರಿಸಿದವರು ಯಾರು ಅಂತ ಹೇಳಿದ್ರೆ ರಾಮಾನುಜಾಚಾರ್ಯರೇನಿದ್ದಾರೆ ಇವರು ವಿಷ್ಣುವರ್ಧನನನ್ನ ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರವನ್ನ ಮಾಡ್ತಕ್ಕಂಥದ್ದು. ಇಲ್ಲಿ ವಿಷ್ಣುವರ್ಧನನ ದಂಡನಾಯಕ ಯಾರು ಹಾಗಾದ್ರೆ ಅಂತ ಹೇಳಿದ್ರೆ ಗಂಗರಾಜ ಅಂತಕ್ಕಂಥವನು ಏನಿದ್ದ ಅವನು ವಿಷ್ಣುವರ್ಧನನ ದಂಡನಾಯಕನಾಗಿ ಕೆಲಸವನ್ನ ಮಾಡ್ತಿರ್ತಾನೆ. ಹಾಗೆಯೇ ವಿಷ್ಣುವರ್ಧನ ವೈಷ್ಣವನಾಗಿ ಮತಾಂತರಗೊಂಡಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ತೊಂಡೂರು ಅಂತಕ್ಕಂತಹ ಒಂದು ಪ್ರಾಂತ್ಯದಲ್ಲಿ ವಿಷ್ಣುವರ್ಧನ ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರಗೊಳ್ತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ಶಾಂತಲಾ ದೇವಿಯ ಧರ್ಮ ಯಾವುದು ಅಂತ ಹೇಳಿದ್ರೆ ಅವಳು ಮೂಲತಃ ಜೈನ ಧರ್ಮದವಳಾಗಿರ್ತಾಳೆ. ಶಾಂತಲಾ ದೇವಿ ಯಾರು ಇಲ್ಲಿ? ವಿಷ್ಣುವರ್ಧನನ ಪಟ್ಟದ ರಾಣಿ ಅಥವಾ ವಿಷ್ಣುವರ್ಧನನ ಹೆಂಡತಿಯಾಗಿರ್ತಾಳೆ. ಇನ್ನು ವಿಷ್ಣುವರ್ಧನ ಚಾಲುಕ್ಯರನ್ನ ಸೋಲಿಸಿ ಯುದ್ಧ ಸೋಲಿಸಿದಂತಹ ಯುದ್ಧ ಯಾವಾಗ ನಡೆದಿದ್ದು ಯಾವುದು ಅಂತ ಹೇಳಿದ್ರೆ ಕ್ರಿಸ್ತಶಕ ಸಾವಿರದ ನೂರ ಹದಿನೆಂಟರಲ್ಲಿ ನಡೆದಂತಹ ಒಂದು ಯುದ್ಧ ಕಣ್ಣೆಗಾಲ ಯುದ್ಧ ಅಂತ ಹೇಳ್ಬಿಟ್ಟು ಆ ಒಂದು ಯುದ್ಧದಲ್ಲಿ ವಿಷ್ಣುವರ್ಧನ ಚಾಲುಕ್ಯರನ್ನ ಸೋಲಿಸಿ ಜಯವನ್ನ ಗಳಿಸುವಂಥದ್ದು. ಇನ್ನು ವಿಷ್ಣುವರ್ಧನನ ಸಮಕಾಲೀನನಾದಂತಹ ಚಾಲುಕ್ಯರ ದೊರೆ ಯಾರು ಅಂತ ಹೇಳಿದ್ರೆ ಆರನೇ ವಿಕ್ರಮಾದಿತ್ಯ. ಆರನೇ ವಿಕ್ರಮಾದಿತ್ಯ ಬಂದ್ಬಿಟ್ಟು ಇಲ್ಲಿ ಒಂದನೇ ಮಹೇಂದ್ರವರ್ಮನ ಮಗನಾಗಿರ್ತಾನೆ. ನೆಕ್ಸ್ಟು ಪ್ರಸಿದ್ಧ ಚೆನ್ನಕೇಶವ ದೇವಾಲಯ ಇರ್ತಕ್ಕಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ಬೇಲೂರು. ಈ ಒಂದು ಬೇಲೂರು ಚೆನ್ನಕೇಶವ ದೇವಾಲಯವನ್ನು ನಿರ್ಮಾಣ ಮಾಡಿದ್ದು ಯಾರು ಅಂತ ಹೇಳಿದ್ರೆ ವಿಷ್ಣುವರ್ಧನ ಈ ಒಂದು ಚೆನ್ನಕೇಶವ ದೇವಾಲಯವನ್ನು ನಿರ್ಮಾಣ ಮಾಡುವಂಥದ್ದು. ವಿಷ್ಣುವರ್ಧನನ ರಾಣಿಯಾಗಿರ್ತಕ್ಕಂತಹ ಶಾಂತಲಾ ದೇವಿ ಯಾವಾಗ ಮರಣ ಹೊಂದಿದಂತ ಮರಣವನ್ನ ಹೊಂದಿದಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ಶಿವಗಂಗೆ ಅಂತಕ್ಕಂತಹ ಒಂದು ಜಾಗದಲ್ಲಿ ಅವ ಅವನ ಒಂದು ಪಟ್ಟದ ರಾಣಿಯಾಗಿರ್ತಾಳಲ್ವ ಶಾಂತಲಾ ದೇವಿ, ಅವಳು ಮರಣವನ್ನು ಹೊಂದುವಂಥದ್ದು. ಇನ್ನು ಸೊರಟೂರು ಕದನ ನಡೆದಂತಹ ವರ್ಷ ಯಾವುದು ಅಂತ ಹೇಳಿದ್ರೆ ಸಾವಿರದ ನೂರ ತೊಂಬತ್ತು ಹಾಗೆ ತೊಂಬತ್ತ ಒಂದರಲ್ಲಿ ಈ ಒಂದು ಕದನ ಸೊರಟೂರು ಕದನ ನಡೆದಿರುವಂಥದ್ದು. ಇನ್ನು ಇಮ್ಮಡಿ ಬಲ್ಲಾಳನಿಂದ ಸೊರಟೂರು ಕದನದಲ್ಲಿ ಸೋದಂತಹ ಸೆವುಣರ ದೊರೆ ಯಾರು ಅಂತ ಹೇಳಿದ್ರೆ ಐದನೇ ಬಿಲ್ಲಮ ಅಂತಕ್ಕಂಥವನು ಏನಿದ್ದಾನೆ ಇಮ್ಮಡಿ ಬಲ್ಲಾಳ ಅಥವಾ ಎರಡನೇ ಬಲ್ಲಾಳನಿಂದ ಸೋತಂತಹ ಸೆವುಣರ ದೊರೆಯಾಗಿರ್ತಾನೆ. ನೆಕ್ಸ್ಟು ಗರುಡ ವ್ಯವಸ್ಥೆಯನ್ನ ರೂಢಿ ಗರುಡ ವ್ಯವಸ್ಥೆ ರೂಢಿಯಲ್ಲಿದ್ದಂತಹ ರಾಜವಂಶ ಯಾವುದು ಅಂತ ಹೇಳಿದ್ರೆ ಹೊಯ್ಸಳರು. ಹೊಯ್ಸಳರ ಒಂದು ಕಾಲದಲ್ಲಿ ಈ ಒಂದು ಗರುಡ ವ್ಯವಸ್ಥೆ ರೂಢಿಯಲ್ಲಿ ಇದ್ದಿದ್ದು. ಇನ್ನು ಸ್ವತಂತ್ರ ಹೊಯ್ಸಳ ರಾಜ್ಯ ಸ್ಥಾಪಿಸಿದವರು ಯಾರು ಅಂತ ಹೇಳಿದ್ರೆ ಎರಡನೇ ಬಲ್ಲಾಳ ಏನಿದ್ದಾನೆ ಇವನು ಸ್ವತಂತ್ರ ಹೊಯ್ಸಳ ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಇಲ್ಲಿ ಹೊಯ್ಸಳ ರಾಜ್ಯದ ಮೇಲೆ ದಾಳಿ ಮಾಡಿದಂತಹ ದೆಹಲಿಯ ಮುಸ್ಲಿಂ ದಂಡನಾಯಕ ಯಾರು ಅಂತ ಹೇಳಿದ್ರೆ ಮಲ್ಲಿಕಾಫರ್. ಮಲ್ಲಿಕಾಫರ್ ಏನ್ ಮಾಡ್ತಾನೆ, ಇವನು ಹೊಯ್ಸಳ ರಾಜ್ಯದ ಮೇಲೆ ದಂಡ ದಾಳಿಯನ್ನ ಮಾಡುವಂಥದ್ದು. ಈ ಒಂದು ಮಲ್ಲಿಕಾಫರ್ ದ್ವಾರ ಸಮುದ್ರದ ಮೇಲೆ ಮೇಲೆ ದಾಳಿಯನ್ನ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿದ್ದಂತಹ ದೊರೆ ಯಾರು ಅಂತ ಹೇಳಿದ್ರೆ ಮೂರನೇ ಬಲ್ಲಾಳ. ಎರಡನೇ ಬಲ್ಲಾಳನ ಆಳ್ವಿಕೆಯ ನಂತರ ಉತ್ತರಾಧಿಕಾರಕ್ಕೆ ಬ ಉತ್ತರಾಧಿಕಾರಿಯಾಗಿ ಆಳ್ವಿಕೆಯನ್ನು ನಡೆಸ್ತಾ ಇದ್ದಿದ್ದು ಯಾರು ಅಂತ ಹೇಳಿದ್ರೆ ಮೂರನೇ ಬಲ್ಲಾಳ. ಮಲ್ಲಿಕಾಫರ್ ದಾಳಿಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಅಧಿಕಾರದಲ್ಲಿ ಇದ್ದಿದ್ದು ಮೂರನೇ ಬಲ್ಲಾಳ. ಈ ಮಲ್ಲಿಕಾಫರ್ ದ್ವಾರ ಸಮುದ್ರದ ಮೇಲೆ ಯಾವಾಗ ದಾಳಿ ಮಾಡ್ತಾನೆ ಅಂತ ಹೇಳಿದ್ರೆ ಮಾಡಿದ್ದ ಅಂತ ಹೇಳಿದ್ರೆ ಕ್ರಿಸ್ತಶಕ ಸಾವಿರದ ಮುನ್ನೂರರಲ್ಲಿ ಮಲ್ಲಿಕಾಫರ್ ದಾಳಿಯನ್ನ ಮಾಡಿರ್ತಾನೆ. ಇನ್ನು ಪಂಚಪ್ರಧಾನ ಆಡಳಿತ ವ್ಯವಸ್ಥೆ ಅಥವಾ ಪಂಚಪ್ರಧಾನ ಆಡಳಿತ ವ್ಯವಸ್ಥೆ ಜಾರಿಯಲ್ಲಿದ್ದಂತಹ ಕಾಲ ಕೂಡ ಹೊಯ್ಸಳರ ಕಾಲನೇ ಆಗಿರುತ್ತೆ. ಇನ್ನು ಎರಡನೇ ಬಲ್ಲಾಳ ಸತ್ತಾಗ ಆತ್ಮಹತ್ಯೆ ಮಾಡಿಕೊಂಡಂತಹ ಅಂಗರಕ್ಷಕ ಪಡೆಯ ನಾಯಕ ಯಾರು ಅಂತ ಹೇಳಿದ್ರೆ ಕುವರ ಲಕ್ಷ್ಮಣ ಅಂತಕ್ಕಂಥವನು. ಯಾವಾಗ ಎರಡನೇ ಬಲ್ಲಾಳ ಮರಣವನ್ನ ಹೊಂದುತ್ತಾನೋ ಆವಾಗ ಈ ಅಂಗರಕ್ಷಕನಾಗಿ ಕೆಲಸವನ್ನ ಮಾಡ್ತಾ ಇದ್ದಂತಹ ಆ ಕುವರ ಕುವರ ಲಕ್ಷ್ಮಣ ಏನಿದ್ದಾನೆ ಅವನು ಆತ್ಮಹತ್ಯೆಯನ್ನ ಮಾಡಿಕೊಳ್ತಾನೆ. ಇನ್ನು ಕವಿ ಚಕ್ರವರ್ತಿಗಳು ಅಂತಕ್ಕಂತಹ ಕವಿಗಳಿದ್ದಂಥ ದೊರೆಗಳ ಆಸ್ಥಾನ ಕೂಡ ಯಾವುದಾಗಿತ್ತು? ಹೊಯ್ಸಳರದೇ ಆಗಿತ್ತು. ಮೇಲುಕೋಟೆ ಅಂತಕ್ಕಂಥದ್ದು ಏನಿದೆ ಇದರ ಮೊದಲ ಹೆಸರು ಏನಾಗಿತ್ತು? ಯಾದವಗಿರಿ ಅನ್ನುವಂಥದ್ದು ಮೇಲುಕೋಟೆಯ ಮುಂಚೆ ಇದ್ದಂತಹ ಒಂದು ಹೆಸರು. ಹಾಗೆಯೇ ಹೊಯ್ಸಳರ ಕಾಲದಲ್ಲಿ ಏಳಿಗೆಗೆ ಬಂದಂತಹ ವಾಸ್ತುಶಿಲ್ಪ ಶೈಲಿ ಯಾವುದು ಅಂತ ಹೇಳಿದ್ರೆ ವೇಸರ ಶೈಲಿ ಅಂತಕ್ಕಂಥದ್ದು ಹೊಯ್ಸಳರ ಹೊಯ್ಸಳರ ಕಾಲದಲ್ಲಿ ಏಳಿಗೆಗೆ ಬಂದಂತಹ ಒಂದು ವಾಸ್ತುಶಿಲ್ಪದ ಶೈಲಿ ಆಗಿರುತ್ತೆ. ಇನ್ನು ಎರಡನೇ ಬಲ್ಲಾಳನ ಉಪರಾಜಧಾನಿಯಾಗಿದ್ದಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ಲಕ್ಕುಂಡಿ. ಎರಡನೇ ಬಲ್ಲಾಳನ ಪತ್ನಿ ಉಮಾದೇವಿ ಏನಿದ್ದಾಳೆ ಅವಳು ದ್ವಾರ ಸಮುದ್ರ ಅಥವಾ ಹಳೇಬೀಡು ಹೊಯ್ಸಳರ ಮೊದಲ ರಾಜಧಾನಿ ಏನಿತ್ತು ಅವಳು ಅದನ್ನ ನೋಡ್ಕೊಳ್ ನೋಡ್ಕೊಳ್ತಾ ಇರ್ತಾಳೆ ಬಲ್ಲಾಳ ಲಕ್ಕುಂಡಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ. ಇನ್ನು ಮೊಹಮ್ಮದ್ ಬಿನ್ ತುಘಲಕ್ನ ಸೈನ್ಯ ದ್ವಾರ ಸಮುದ್ರದ ಮೇಲೆ ದಾಳಿ ಮಾಡಿದಂತಹ ವರ್ಷ ಯಾವುದು ಅಂತ ಹೇಳಿದ್ರೆ ಸಾವಿರದ ಮುನ್ನೂರ ಇಪ್ಪತ್ತ ಏಳರಲ್ಲಿ ಈ ಒಂದು ಮೊಹಮ್ಮದ್ ಬಿನ್ ತುಘಲಕ್ನ ಸೈನ್ಯ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಹೊಯ್ಸಳರ ಮೇಲೆ ಅಥವಾ ದ್ವಾರ ಸಮುದ್ರದ ಮೇಲೆ ದಾಳಿಯನ್ನ ಮಾಡ್ತಾರೆ. ಹಾಗೆಯೇ ಮಲ್ಲಿಕಾಫರ್ ಯಾವಾಗ ದಾಳಿ ಮಾಡ್ತಾರೆ ಅಂತ ಹೇಳಿದ್ರೆ ಸಾವಿರದ ಮುನ್ನೂರರಲ್ಲಿ. ಇನ್ನು ನೆಕ್ಸ್ಟು ಶಬ್ದಮಣಿ ದರ್ಪಣ ಅಂತಕ್ಕಂತಹ ಕನ್ನಡ ವ್ಯಾಕರಣ ಗ್ರಂಥವನ್ನ ಬರೆದವ್ರು ಯಾರು ಅಂತ ಹೇಳಿದ್ರೆ ಕೇಶಿರಾಜ ಅಂತಕ್ಕಂಥವನು ಈ ಒಂದು ಶಬ್ ಶಬ್ದಮಣಿ ದರ್ಪಣ ಅನ್ನುವಂತಹ ಕನ್ನಡದ ವ್ಯಾಕರಣ ಗ್ರಂಥವನ್ನ ಬರೀತಕ್ಕಂಥದ್ದು. ಹೊಯ್ಸಳರ ದಂಡನಾಯಕ ಕೇತಮಲ್ಲನಿಂದ ರಚಿತವಾಗಿರ್ತಕ್ಕಂತಹ ಪ್ರಸಿದ್ಧ ದೇವಾಲಯ ಯಾವುದು ಅಂತ ಹೇಳಿದ್ರೆ ಹೊಯ್ಸಳೇಶ್ವರ ದೇವಾಲಯ ಅಂತಕ್ಕಂಥದ್ದೇನಿದೆ ಈ ದಂಡನಾಯಕ ಕೇತಮಲ್ಲನಿಂದ ರಚನೆಯಾಗಿರ್ತಕ್ಕಂಥದ್ದು. ಈ ಹೊಯ್ಸಳೇಶ್ವರ ದೇವಾಲಯ ಇರ್ತಕ್ಕಂತಹ ಮಾದರಿ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ ದ್ವಿಕೂಟ ಮಾದರಿಯಾಗಿ ಇವರ ಒಂದು ದೇವಾಲಯ ಇರೋ ಅಂಥದ್ದು. ಇನ್ನು ಹೊಯ್ಸಳೇಶ್ವರ ದೇವಾಲಯವನ್ನ ನಿರ್ಮಾಣ ಮಾಡಿದಂತಹ ವರ್ಷ ಎಷ್ಟರಲ್ಲಿ ನಿರ್ಮಾಣ ಮಾಡಿದ್ದು ಅಂತ ಹೇಳಿದ್ರೆ ಸಾವಿರದ ನೂರ ಇಪ್ಪತ್ತ ಒಂದರಲ್ಲಿ ಏನ್ ಮಾಡ್ತಾರೆ ಹೊಯ್ಸಳೇಶ್ವರ ದೇವಾಲಯವನ್ನು ನಿರ್ಮಾಣ ಮಾಡುವಂಥದ್ದು. ಈ ಬೇಲೂರಿನ ಪ್ರಖ್ಯಾತ ಶಿಲ್ಪಿಗಳು ಯಾರು ಅಂತ ಹೇಳಿದ್ರೆ ದಾಸೋಜ ಹಾಗೆ ಚಾವಣ ಅಂತಕ್ಕಂಥವ್ರು ಏನಿದ್ದಾರೆ ಇವರು ಬೇಲೂರಿನ ಪ್ರಖ್ಯಾತ ಶಿಲ್ಪಿಗಳಾಗಿರ್ತಾರೆ ಆಗಿದ್ರು. ಕ್ರಿಸ್ತಶಕ ಸಾವಿರದ ಇನ್ನೂರ ಐವತ್ತ ಎಂಟರಲ್ಲಿ ಸೋಮ ದಂಡನಾಯಕನಿಂದ ತ್ರಿಕೂಟ ಭವ್ಯ ಮಂದಿರ ಸ್ಥಾಪನೆಯಾಗಿರ್ತಕ್ಕಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ಸೋಮನಾಥಪುರ. ದಂಡನಾಯಕ ಸೋಮನಿಂದ ರಚನೆಯಾಗಿರೋದ್ರಿಂದ ಅದಕ್ಕೆ ಸೋಮನಾಥಪುರ ಅಂತಕ್ಕಂತಹ ಹೆಸರು ಕೂಡ ಬಂದಿರ್ಬೋದು. ಹಾಗೇನೆ ನೆಕ್ಸ್ಟು ಹೊಯ್ಸಳರ ಕಾಲದ ಪ್ರಮುಖ ಸಾಹಿತಿಗಳು ಹಾಗೆ ಕೃತಿಗಳು ಯಾವುದು ಅಂತ ಹೇಳಿದ್ರೆ ರುದ್ರಭಟ್ಟ ಅಂತಕ್ಕಂಥವನು ಏನ್ ಮಾಡ್ತಾನೆ, ಜಗನ್ನಾಥ ವಿಜಯ ಅನ್ನುವಂತಹ ಒಂದು ಕೃತಿಯನ್ನ ರಚನೆ ಮಾಡ್ತಾನೆ. ಹಾಗೆ ಹರಿಹರ ಗಿರಿಜಾ ಕಲ್ಯಾಣ, ರಾಘವಾಂಕ ಹರಿಶ್ಚಂದ್ರ ಕಾವ್ಯ, ಕೇಶಿರಾಜ, ಶಬ್ದಮಣಿ ದರ್ಪಣ ಅಂತಕ್ಕಂತಹ ಕನ್ನಡ ವ್ಯಾಕರಣವನ್ನ ರಚನೆ ಮಾಡುವಂಥದ್ದು. ಇನ್ನು ನೆಕ್ಸ್ಟು ವಿಷ್ಣುವರ್ಧನನು ಬೇಲೂರಿನ ಚೆನ್ನಕೇಶವ ದೇವಾಲಯ ನಿರ್ಮಿಸಿದಂತಹ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅವನು ತಲಕಾಡನ್ನ ಜಯಿಸಿದುರ ನೆನಪಿಗೋಸ್ಕರ ಅವನು ಏನ್ ಮಾಡ್ತಾನೆ, ಬೇಲೂರಿನಲ್ಲಿ ಅವನು ಚೆನ್ನಕೇಶವ ದೇವಾಲಯವನ್ನು ನಿರ್ಮಾಣ ಮಾಡುವಂಥದ್ದು. ಬೇಲೂರು ಚೆನ್ನಕೇಶವ ದೇವಾಲಯದ ಇನ್ನೊಂದು ಹೆಸರು ಏನು ಅಂತ ಹೇಳಿದ್ರೆ ವಿಜಯನಾರಾಯಣ ದೇವಾಲಯ ಅಂತಲೂ ಕೂಡ ಕರೀತಾರೆ ಚೆನ್ನಕೇಶವ ದೇವಾಲಯಕ್ಕೆ. ಕೊನೆಯ ಪ್ರಶ್ನೆ ನೋಡಿ, ಐವತ್ತನೇ ಪ್ರಶ್ನೆ, ತಲಕಾಡಿನಲ್ಲಿ ವಿಷ್ಣುವರ್ಧನ ನಿರ್ಮ ನಿರ್ಮಿಸಿದಂತಹ ದೇವಾಲಯದ ಹೆಸರು ಏನು ಅಂತ ಹೇಳಿದ್ರೆ ಕೀರ್ತಿನಾರಾಯಣ ದೇವಾಲಯ ಅಂತಕ್ಕಂತಹ ದೇವಾಲಯವನ್ನ ತಲಕಾಡಿನಲ್ಲಿ ವಿಷ್ಣುವರ್ಧನ ನಿರ್ಮಾಣ ಮಾಡುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಹೊಯ್ಸಳರ ಬಗ್ಗೆ ಇದಿಷ್ಟು ಇಂಪಾರ್ಟೆಂಟ್ ಮಾಹಿತಿಗಳು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.